ಗೋಪಾಲ್ ಅಂತ ಅವರು ವಾಸ್ ಅನ್ ಆಟೋ ಡ್ರೈವರ್. ಅವರೇನ್ ಮಾಡ್ತಾರೆ, ಅಲ್ಲಿ ಈ ಪ್ಯಾಸೆಂಜರ್ನ ಕ್ಯಾರಿ ಬಾಡಿಗೆ ಕರ್ಕೊಂಡು ಹೋಗಿ ಬಂದು ಮಾಡ್ತಿರ್ತಾರೆ. ಬರುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ನನಗೆ ತೋರಿಸಿದ್ದು, ಕರ್ಕೊಂಡು ಹೋಗಿ ಸ್ಥಳದಲ್ಲಿಯೇ ಅವರು ನನಗೆ ಕಂಪ್ಲೀಟ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಎಲ್ಲಿ ನಿಂತಿದ್ದ, ತಾನು ಯಾಕೆ ಆಟೋವನ್ನ, ಖಾಲಿ ಆಟೋ ಆ ಕಡೆಯಿಂದ ಬರುತ್ತೆ ಇದಕ್ಕೆ ಸ್ನಾನಘಟ್ಟದ ಕಡೆಗೆ.
ಕೇಳಿದ್ರಲ್ಲ, ಇದು ಸೌಜನ್ಯ ಕೇಸ್ನ ಸಿಐಡಿ ತನಿಖೆಯ ನೇತೃತ್ವ ವಹಿಸಿದ್ದ ರುದ್ರಮುನಿ ಅವರ ಮಾತು. ರುದ್ರಮುನಿ ಹೇಳುವಂತೆ ಅಕ್ಟೋಬರ್ 9, 2012ರಂದು ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆದಾಗ ಆರೋಪಿ ಸಂತೋಷ್ ರಾವ್ನ ಮೊದಲು ನೋಡಿದ್ದೇ ಈ Gopal Poojary.
3 ಗಂಟೆಗೆ ನಾನು ಧರ್ಮಸ್ಥಳದಲ್ಲಿ ಕೆಲಸಕ್ಕಿದ್ದೆ, ಅಂಗಡಿಯಲ್ಲಿ, ಅಲ್ಲಿ ಲೈನ್ ಅಂಗಡಿ ಅಂತ ಇದೆ, ಅಲ್ಲಿ ನಾನು ಕೆಲಸಕ್ಕಿದ್ದೆ. ಸಾಧಾರಣ ಕೆಲಸ ಬಿಡಿಸಿ ಅಲ್ಲೊಂದು 3 ಗಂಟೆಗೆ 3:30 ಹೊತ್ತಿಗೆ ನಾವೊಂದು ಅಲ್ಲಿ 4 ಮಂದಿಯನ್ನು ಕೆಲಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ. ನನ್ನ ಓನರ್ನ ತೋಟ ಇದೆ ದೊಂಡಾಲೆಯಲ್ಲಿ, ಅಲ್ಲಿ ಕೆಲಸಕ್ಕೆ ಕರ್ಕೊಂಡು ಹೋಗ್ತೇನೆ ಒಂದು 4 ಮಂದಿಯನ್ನು. ಆ ಟೈಮಲ್ಲಿ ನಾನು ರಿಕ್ಷಾದಲ್ಲಿ, ಆಟೋ ರಿಕ್ಷಾದಲ್ಲಿ ಕರ್ಕೊಂಡು ಹೋಗುದು.
ಹ್ಮ್
ಒಂದು 3, 3:30 ಹೊತ್ತಿಗೆ ನಾನು ಆ ಟರ್ನಲ್ಲಿ ಬರುವಾಗ ಸಂತೋಷ್ ರಾವ್ ಎಂಬವನು ಅಲ್ಲಿ ಮರದ ಹತ್ತಿರ ನಿಂತಿದ್ದ, ಒಂದು ಚೀಲ ಹಿಡ್ಕೊಂಡು ನಿಂತಿದ್ದ.
ಸೌಜನ್ಯ ರೇಪ್ ಮತ್ತು ಹತ್ಯೆ ರಾಜ್ಯಾದ್ಯಂತ ಸಂಚಲನವನ್ನ ಮೂಡಿಸಿದಾಗ ಆರೋಪಿ ಸಂತೋಷ್ ರಾವ್ನ ಗುರುತಿಸಿದ್ದು ಕೂಡ ಇವರೇ. ಪ್ರಕರಣದ ತನಿಖೆ ನಡೆದಾಗ ತನಿಖಾಧಿಕಾರಿ ರುದ್ರಮುನಿ ಈತನ ವಿಚಾರಣೆ ನಡೆಸಿದ್ದಾರೆ.
ಮತ್ತೆ ನನ್ನನ್ನು ಅದೇ ರುದ್ರಮುನಿ ಸರ್ ಕರೆದದ್ದು, CA officer ಅವರೇ ಬಂದು ನಾನು ಕರೆದದ್ದು.
okay. ಹ್ಮ್
ಈಗ ಕೇಳಿ ಫೋನ್ ಮಾಡಿ ಕೇಳಿದರು, ಕರೆದ್ರು.
ಹ್ಮ್
ಸ್ಪಾಟ್ಗೆ ತೋರಿಸ್ತೀಯ ಅಂತ ಹೇಳಿದ್ರು, ತೋರಿಸ್ತೇನೆ ಅಂತ ಹೇಳಿದ್ದೇನೆ.
ನೋಡಿ Gopal Poojary, ಬಹಳ ಮುಖ್ಯವಾದಂಥ ವಿಚಾರ ಏನಂತಂದ್ರೆ,
ಅಲ್ಲಿ ಸ್ಪಾಟ್ಗೆ ಕರ್ಕೊಂಡು ಹೋಗಿದ್ರು ಅದು ರುದ್ರಮುನಿ ಸರ್ ನನ್ನನ್ನು.
ಓಕೆ, ಸ್ಪಾಟಿಗೆ ಕರ್ಕೊಂಡು ಹೋಗಿದ್ರು. ಹಾ, ಆಯ್ತು, ಮುಂದೆ.
ಅಲ್ಲಿ ಸ್ಪಾಟ್ ಕರ್ಕೊಂಡೋಗಿ ಎಲ್ಲಿ ನಿಂತಿದ್ದ ಅಂತ ಕೇಳಿದರು ರುದ್ರಮುನಿ ಸರ್.
ಹ್ಮ್ ಓಕೆ.
ನಾನು ಸ್ಪಾಟ್ ತೋರಿಸಿದೆ, ಈ ಪೊಸಿಷನ್ ಅಲ್ಲಿ ನಿಂತಿದ್ದವನಂತ.
ಹಾ.
ಅಲ್ಲೆಲ್ಲ ನನ್ನ ಸ್ಟೇಟ್ಮೆಂಟ್ ಎಲ್ಲ ಬರ್ಕೊಂಡ್ರು, ನನ್ನನ್ನು ಮತ್ತೆ ಅಲ್ಲಿ ಬಿಟ್ಟರು. ಆದಮೇಲೆ ಮೇಡಮ್ ಬಂದರು ನನ್ನ ಕರ್ಕೊಂಡು.
ಆದರೆ ಕೇಸ್ ವಿಚಾರಣೆ ನಡೆಸಿದ ಕೋರ್ಟ್ ಸೌಜನ್ಯ ರೇಪ್ ಮತ್ತು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರತ್ಯಕ್ಷದರ್ಶಿ ಇಲ್ಲ ಹಾಗೂ ಆರೋಪಿ ಸಂತೋಷ್ ರಾವ್ ಕೃತ್ಯವನ್ನ ಎಸಗಿದ್ದಾನೆ ಎಂದು ರುಜುವಾತುಪಡಿಸಲು ಪ್ರಾಸಿಕ್ಯೂಷನ್ ವಿಫಲವಾಗಿದೆ ಅಂತ ಹೇಳಿ ಆರೋಪಿ ಸಂತೋಷ್ ರಾವ್ನ ಖುಲಾಸೆಗೊಳಿಸಿತ್ತು.
ಪಬ್ಲಿಕ್ ಪ್ರಾಸಿಕ್ಯೂಟರ್ ಎಷ್ಟು ಕ್ವಶನ್ ಮಾಡಬೇಕಾಯಿತು, ಅಥವಾ ದಟ್ ನಮ್ಮ ವಿಟ್ನೆಸ್ಸೇ ಅವರು, ಗೌರ್ಮೆಂಟ್ ವಿಟ್ನೆಸ್ಸೇ ಅವರು ಹಾಸ್ಟೆಲ್ ಆಗಿದ್ದಕ್ಕೆ, ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಹಾಸ್ಟೆಲ್ ಆಗಿದ್ದಕ್ಕೆ ಅವರನ್ನ ಹಾಸ್ಟೆಲ್ ವಿಟ್ನೆಸ್ ಆಗಿ ಟ್ರೀಟ್ ಮಾಡಿ ಮೂವ್ ಮಾಡ್ಬೋದಾಗಿತ್ತು. ಅದನ್ನ ಮಾಡಲೇ ಇಲ್ಲ. ಲೈನ್ ಆಫ್ ಡಿಫೆನ್ಸ್ ಯಾವ ತರ ತಗೊಳ್ಬೇಕು ಅನ್ನೋದನ್ನೇ ಇವರು ಮಾಡಲಿಲ್ಲ.
ಅನುಮಾನ ಶುರುವಾಗೋದೇ ಇಲ್ಲಿ ನೋಡಿ. ಘಟನೆ ನಡೆದ ದಿನ ಸಂತೋಷ್ ರಾವ್ನ ನೋಡಿದ ಗೋಪಾಲ್ ಪೂಜಾರಿಯನ್ನ ಯಾರು ಕೂಡ ಕೋರ್ಟ್ಗೆ ಸಾಕ್ಷಿಯಾಗಿ ಕರೆಯುವುದಿಲ್ಲ. Gopal Poojary ಎಂಬ ಸಾಕ್ಷಿಯನ್ನ ಕೋರ್ಟ್ಗೆ ಯಾಕೆ ಕರೀಲಿಲ್ಲ? ಸಾಕ್ಷಿ ಇದ್ದರೂ ಅವರನ್ನ ಕೋರ್ಟ್ ಮುಂದೆ ಯಾಕೆ ಹಾಜರುಪಡಿಸಲಿಲ್ಲ? ಚಾರ್ಜ್ ಶೀಟ್ನಲ್ಲಿದ್ದ ಸಾಕ್ಷಿಯನ್ನ ಕೋರ್ಟ್ಗೆ ಯಾಕೆ ಕರೀಲಿಲ್ಲ? ಇದರ ಹಿಂದೆ ಏನಾದರೂ ಷಡ್ಯಂತ್ರ ಇದೆಯಾ? ಈ ಎಲ್ಲ ಪ್ರಶ್ನೆಗಳು ಹಾಗೆ ಉಳಿದುಕೊಂಡು ಬಿಟ್ಟಿವೆ. ಇದೆಲ್ಲದರ ನಡುವೆ republic kannada Gopal ಪೂಜಾರಿಯ ಎಕ್ಸ್ಕ್ಲೂಸಿವ್ ಸಂದರ್ಶನ ನಡೆಸಿದೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಕೂಡ ಮಾಡಿದೆ. ಸೌಜನ್ಯಗೆ ನ್ಯಾಯ ಸಿಗಬೇಕೆಂಬ ಹೋರಾಟಕ್ಕೆ ಕೈ ಜೋಡಿಸಿದೆ. News desk, Republic Kannada.
ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. republic kannada ದ ಸೂಪರ್ ಎಕ್ಸ್ಕ್ಲೂಸಿವ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಈಗ ನಾವು ಮಾತಾಡ್ತಿರುವಂತಹ ವಿಷಯ ಮತ್ತು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಸೌಜನ್ಯ ಕೇಸ್ ಹಳ್ಳ ಹಿಡಿದಿದ್ದು ಯಾಕೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ವಿಚಾರ. ಸೌಜನ್ಯ ನಡೆದಂತಹ ಆ ಒಂದು ಕೇಸ್ ನಡೆದಂತಹ ಆ ದಿನ ಏನಿದೆ, ಆ ದಿನ ಅವತ್ತು ಅಲ್ಲಿ ಸ್ಥಳದಲ್ಲಿ ಇದ್ದವರು ಯಾರು, ಆ ಸಂತೋಷ್ ರಾವ್ ಅನ್ನುವಂಥ ವ್ಯಕ್ತಿಯನ್ನ ನೋಡಿದಂಥವರು ಯಾರು, ಆ ವ್ಯಕ್ತಿ ನೋಡಿದ್ದಾರೆ ಅಂತಂದ್ರೆ ಅವರನ್ನ ಕೋರ್ಟ್ಗೆ ಸಾಕ್ಷಿಯಾಗಿ ಕರೀಲಿಲ್ಲ ಯಾಕೆ? ಹೀಗೆ ನಾನಾ ರೀತಿಯ ಪ್ರಶ್ನೆಗಳು ಮೂಡ್ತಾ ಇದೆ. ಇನ್ನು ಕೆಲವರು ಹೇಳಿದ್ದನ್ನ ತಾವು ಗಮನಿಸಿರ್ತೀರಿ, ಈ ಒಂದು ಕೇಸ್ಗೆ ಕೋಟಿ ಕೋಟಿ ಖರ್ಚಾಯಿತು ಹಾಗೆ ಹೀಗೆ ಅಂತ ಹೇಳಿ. ಆ ಕೋಟಿ ಲಕ್ಷ ಖರ್ಚಾಗಿದ್ದು ಇದೇ ಕಾರಣಕ್ಕ? ಇಂಥ ಹತ್ತು ಹಲವು ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವಂತಹ ವಿಶೇಷ ಕಾರ್ಯಕ್ರಮವೇ ಈ republic kannada ದ ಸೂಪರ್ ಎಕ್ಸ್ಕ್ಲೂಸಿವ್ ಕಾರ್ಯಕ್ರಮ. ವೀಕ್ಷಕರೇ, ನಮ್ಮ ಜೊತೆಗೆ ಈಗ ಆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ಆ ವಿಶೇಷ ವ್ಯಕ್ತಿ ಈ ಕೇಸ್ಗೆ ಯಾವ ರೀತಿ ಲಿಂಕ್ ಆಗ್ತಾರೆ, ಜೊತೆಗೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಅವ್ರಿಗೆ ಏನ್ ಗೊತ್ತಿದೆ, ಈ ಸೌಜನ್ಯ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಮಾತು ಯಾವ ಕಾರಣಕ್ಕೆ ಮುಖ್ಯ ಆಗುತ್ತೆ, ಎಲ್ಲವನ್ನು ಕೂಡ ನಾವು ನೋಡ್ತಾ ಹೋಗೋಣ. ತಡ ಮಾಡದೆ ಆ ಅತಿಥಿಯನ್ನ ನಾನು welcome ಮಾಡ್ತಾ ಇದ್ದೀನಿ. ನಮ್ಮ ಜೊತೆಗೆ ಈಗ ಇದ್ದಾರೆ Gopal Poojary ಅವರು. Gopal Poojary ಅವರೇ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ಸರ್.
ವೀಕ್ಷಕರೇ, ಇನ್ನೊಂದ್ಸರಿ ನಾನು ಹೇಳಕ್ ಬಯಸ್ತೀನಿ, ಇದೇ Gopal Poojary ಅವರು. ಯಾಕೆ ನಾವು Gopal Poojary ಅವ್ರನ್ನ ಕೂರಿಸ್ಕೊಂಡಿದ್ದೀವಿ, ಇವರಿಗೂ ಸೌಜನ್ಯ ಕೇಸ್ಗೂ ಏನ್ ಸಂಬಂಧ, ಹತ್ತು ಹಲವು ಪ್ರಶ್ನೆಗಳು ನಿಮ್ಮಲ್ಲಿ ಮೂಡಬಹುದು.
ಹಲೋ,
ನಾನು ಇದನ್ನ ಮತ್ತೆ ಸೂಪರ್ ಎಕ್ಸ್ಕ್ಲೂಸಿವ್ ಅಂತ ಹೇಳ್ತಾ ಇದ್ದೀನಿ. ಈ Gopal Poojary ಅವರು ಅವತ್ತು ಆ ಸ್ಥಳದಲ್ಲಿ ಇದ್ದರು, ಇವರು ಒಬ್ಬ ಸಾಕ್ಷಿಯಾಗಿದ್ದರು. ಹಾಗಿದ್ರೆ ತದನಂತರ ಆದಂತಹ ಬೆಳವಣಿಗೆ ಏನು, ಅವತ್ತೇನ್ ನಡೀತು ಅನ್ನೋದನ್ನ ಇದೇ Gopal Poojary ಅವರಿಂದ ಕೇಳ್ತಾ ಹೋಗೋಣ. Gopal Poojary ಅವರೇ, ಸೌಜನ್ಯ ಮೇಲೆ ನಡೆದಂತಹ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ವಿಚಾರ ಯಾವ್ಯಾವ ರೀತಿ ಚರ್ಚೆಗಳಾಗ್ತಾ ಇದೆ ಅನ್ನೋದು ತಮಗೂ ಗೊತ್ತಿದೆ, ತಮ್ಮ ಗಮನಕ್ಕೂ ಕೂಡ ಬಂದಿದೆ.
ಹಾಂ ಹೇಳಿ ಸರ್.
ನೀವು ಅವತ್ತೇನೇನ್ ನಡೀತು ಅಂತ ಹೇಳ್ತಾ ಹೋಗಿ. ಸೌಜನ್ಯ ಅವತ್ತು ಅಪಹರಣ ಆದ ದಿನ ನೀವು ಅಲ್ಲಿ ಇದ್ರ, ಅವತ್ತು ಆ ವ್ಯಕ್ತಿಯನ್ನ ಗಮನಿಸಿದ್ರ ಹೇಗೆ?
ಹೌದು ಸರ್. ಹೌದು, ನಾನು ಒಂದು 3 ಗಂಟೆಗೆ ನಾನು ಧರ್ಮಸ್ಥಳದಲ್ಲಿ ಕೆಲಸಕ್ಕಿದ್ದೆ, ಅಂಗಡಿಯಲ್ಲಿ, ಅಲ್ಲಿ ಲೈನ್ ಅಂಗಡಿ ಅಂತ ಇದೆ, ಅಲ್ಲಿ ನಾನು ಕೆಲಸಕ್ಕಿದ್ದೆ. ಸಾಧಾರಣ ಕೆಲಸ ಬಿಡಿಸಿ ಅಲ್ಲೊಂದು 3 ಗಂಟೆಗೆ 3:30 ಹೊತ್ತಿಗೆ ನಾವೊಂದು ಅಲ್ಲಿ 4 ಮಂದಿಯನ್ನು ಕೆಲಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ. ನನ್ನ ಓನರ್ನ ತೋಟ ಇದೆ ದೊಂಡಾಲೆಯಲ್ಲಿ, ಅಲ್ಲಿ ಕೆಲಸಕ್ಕೆ ಕರ್ಕೊಂಡು ಹೋಗ್ತೇನೆ ಒಂದು 4 ಮಂದಿಯನ್ನು. ಆ ಟೈಮಲ್ಲಿ ನಾನು ರಿಕ್ಷಾದಲ್ಲಿ, ಆಟೋ ರಿಕ್ಷಾದಲ್ಲಿ ಕರ್ಕೊಂಡು ಹೋಗೋದು.
ಒಂದು 3, 3:30 ಹೊತ್ತಿಗೆ ನಾನು ಆ ಟರ್ನಲ್ಲಿ ಬರುವಾಗ ಸಂತೋಷ್ ರಾವ್ ಎಂಬವನು ಅಲ್ಲಿ ಮರದ ಹತ್ತಿರ ನಿಂತಿದ್ದ, ಒಂದು ಚೀಲ ಹಿಡ್ಕೊಂಡು ನಿಂತಿದ್ದ.
ಓಕೆ.
ಅದು ಸಹ ನಾನು ಯಾಕೆಂದರೆ ಅದು ಆ ಟರ್ನಲ್ಲಿ ಬರುವಾಗ ಸ್ಲೋ ಆಗಿ ಬರಬೇಕಾಗ್ತದೆ, ಫಾಸ್ಟ್ ಬರಲಿಕ್ಕೆ ಆಗೋದಿಲ್ಲ ಬಂಗಾಳಿಗೆ ಹೋಗುವ ಟರ್ನಲ್ಲಿ. ಆ ಮೂಮೆಂಟಲ್ಲಿ ಅವನನ್ನು ನಾನು ನೋಡಿದ್ದೆ. ನೋಡಿ ಸೀದಾ ನಾನು ಗಾಡಿ ನಿಲ್ಲಿಸಲಿಲ್ಲ, ಸೀದಾ ಹೋದೆ. ಅಲ್ಲಿ ನೀರಿರ್ತದೆ, ಫಾಸ್ಟ್ ಹೋಗ್ಲಿಕ್ಕೆ ಆಗೋದಿಲ್ಲ, ಕೆಳಗೆ ಡೌನಲ್ಲಿ ನೀರಿರ್ತದೆ. ಆ ರೋಡಲ್ಲಿ ದಾಟಿ ಸೀದಾ ಹೋಗುವಾಗ ದೊಂಡಲ್ಲಿಗೆ ಹೋಗಿ ಕೆಲಸ ಮುಗಿಸಿ ಬಂದಿದ್ದೇನೆ. ಸಾಯಂಕಾಲ ಅಲ್ಲಿ ಕೆಲಸಕ್ಕೆ ಹೋಗಿ ಕರ್ಕೊಂಡು ಹೋದಾಗ ಒಂದು 6 ಗಂಟೆಗೆ ಆಗ್ತದೆ, 5:30 6 ಗಂಟೆವರೆಗೆ ನಾನು ವಾಪಸ್ ಹೊರಗೆ ವಾಪಸ್ ಕರ್ಕೊಂಡು ಬರ್ತೇನೆ ಅವರನ್ನು.
ಓಕೆ.
ವಾಪಸ್ ಕರ್ಕೊಂಡು ಬರುವಾಗ ಬಂದು ಧರ್ಮಸ್ಥಳಕ್ಕೆ ಬಿಟ್ಟು ನಾನು ಅಲ್ಲಿ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೇನೆ.
ಹ್ಮ್ ಹ್ಮ್
ಸಾಧಾರಣ ಒಂದು 6:30 7 ಗಂಟೆ ಹೊತ್ತಿಗೆ ನಮಗೆ ಸ್ವಲ್ಪ ಕೆಲವರು ಸುದ್ದಿ ಹೇಳ್ತಾರೆ, ಸೌಜನ್ಯ ಕಾಣೆ ಆಗಿದ್ದಲ್ಲೇ, ಸೌಜನ್ಯ ಕಾಣೆ ಆಗಿದ್ದಲ್ಲ, ಸೌಜನ್ಯ ಇಲ್ಲ, ಸೌಜನ್ಯ ಇಲ್ಲ ಅಂತ.
ಹ್ಮ್
ನಾವು ಅದನ್ನು ನಾವು ಅಷ್ಟೇನು ಗೊತ್ತಿರಲಿಲ್ಲ. ನಾನು ಯಾಕೆಂದರೆ ಅವರ ಮನೆಯಲ್ಲಿ ಸಹ ನಾನು ಒಂದು 2 ವರ್ಷ ಕೆಲಸ ಮಾಡಿದ್ದೇನೆ ಸೌಜನ್ಯನ ಮನೆಯಲ್ಲಿ. ಸೌಜನ್ಯ ಅಂದರೆ ಪಾಂಗಾಲ ಬಾಲ್ಗೌಡರ ಮನೆಯಲ್ಲಿ, ಅವರ ಅಜ್ಜನ ಮನೆಯಲ್ಲಿ, ಅಂಗಡಿಯಲ್ಲಿ ಕೆಲಸ ಮಾಡುವಾಗ ಅಲ್ಲಿಂದ ನಾನು ಇಲ್ಲಿ ಅಂಗಡಿಯಲ್ಲಿ ಬಂದು ಹೇಳುವಾಗ 7 ಗಂಟೆಗೆ ನನ್ನಲ್ಲಿ ಹೇಳಿದರು, ಈಗ ಸಹ ಕಾಣೆ ಆಗಿದ್ದಲ್ಲ, ಕಾಣೆ ಆಗಿದ್ದಲ್ಲ ಅಂತ.
ಓಕೆ. ಹ್ಮ್
ಆಗ ಒಂದೊಂದು 8:30ಕ್ಕೆ ನಾವು ಸಹ ಹೋದ್ವಿ ಅಲ್ಲಿ ಸ್ಪಾಟ್ ಹತ್ರ ಹೋಗಿದ್ದೆ. 8-9 ಗಂಟೆ ಹೊತ್ತಿಗೆ ನಾನು ಹೋಗಿದ್ದೇನೆ. 9 ಗಂಟೆ ಹೋಗುವಾಗ ಅಲ್ಲಿ ಒಂದು ಸ್ವಲ್ಪ ಜನ ಇದ್ದರು, ಹುಡುಕಿದ್ರು. ಸಾಧಾರಣ ನಾವು ಸಹ ಹುಡುಕಿದೆವು, ಸಾಧಾರಣ ನೇತ್ರಾವತಿಯಲ್ಲಿ ಆಸ್ಪಾಸಲ್ಲೆಲ್ಲ ಹುಡುಕಿದೆವು. ಮತ್ತು ಆ ದಡದ ಆ ಕಡೆ ನಾನು ಹೋಗಲಿಲ್ಲ, ಈ ರೋಡ್ ಹತ್ರ ಎಲ್ಲ ಹುಡುಕಿದೆವು. ಆಗ ಸಿಗಲಿಲ್ಲ. ಸಾಧಾರಣ ಒಂದು 10:30 ಗಂಟೆಗೆ ನನ್ನ ಓನರ್ ಫೋನ್ ಮಾಡ್ತಾರೆ, ಅಂಗಡಿ ಕ್ಲೋಸ್ ಆಗುವ ಟೈಮ್ ಆಯಿತು ಬಾ ಅಂತೇಳಿ. ನಾನು ಬಂದೆ. ಬಂದು ಸೀದಾ ಅಂಗಡಿಯಿಂದ ದಣಿಯನ್ನು ಕರ್ಕೊಂಡು ಉಜಿರೆಗೆ ಹೋದೆ.
ಹ್ಮ್
ಉಜಿರೆ ಹೋಗ ಮರು ದಿವಸ ನಾನು ಸಾಧಾರಣ ಒಂದು 8 ಗಂಟೆಗೆ ಅಂಗಡಿ ಬರ್ತೇವೆ. ಅಂಗಡಿ ಬಂದು ಓಪನ್ ಮಾಡಿದಾದ್ಮೇಲೆ ನಾನು ಅಲ್ಲಿಂದ ಮರು ದಿವಸ ತೋಟಕ್ಕೆ ಹೋಗ್ತೇನೆ ಕರ್ಕೊಂಡೋಗಿ.
ಹ್ಮ್
ಬೇರೆ ಕೆಲಸದವರು ಇರ್ತಾರೆ, ಅವರನ್ನು ಕರ್ಕೊಂಡು ಹೋಗ್ತೇನೆ.
ಹ್ಮ್
ಆಗ ಹೋಗಿ ನಾನು ಒಂದು 10:30 ಗಂಟೆ ಹೋಗಿ ಅಲ್ಲಿ ತೋಟದಲ್ಲಿ ಇರುವಾಗ ನನಗೊಂದು ಕಾಲ್ ಬರ್ತದೆ, ಈಗೀಗ ಸೌಜನ್ಯನ ಬಾಡಿ ಸಿಕ್ತಾ ಅಂತ.
ಹೋ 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 ಹ್ಮ್
ತಕ್ಷಣ ನಾನು ಅಲ್ಲಿ ಓನರಲ್ಲಿ ಹೇಳಿಲ್ಲ, ನಾನು ಆಟೋ ಸ್ಟಾರ್ಟ್ ಮಾಡಿಕೊಂಡು ಸೀದಾ ಬಂದೆ. ಬಂದಾಗ ಅಲ್ಲಿ ಜನ ಸೇರಿದ್ರು ಒಂದು ಇಬ್ಬರು ಮೂರು. ಆ ಸ್ಪಾಟ್ ಹತ್ರ ತೋರಿಸಿದ್ರು.
ಹ್ಮ್
ಆ ದಡ ದಾಟಿ ನಾನು ಹೋದೆ. ಅದೊಂದು ಸ್ವಲ್ಪ ನೀರಿತ್ತು. ಆ ನೀರು ದಾಟಿ ಹೋಗುವಾಗ ಒಂದು ಮರದ ಹತ್ತ ದಿಂಬಿತ್ತು. ಅದರ ಸೈಡಲ್ಲಿ, ಆ ಸೈಡಲ್ಲಿ ಏನಿತ್ತು ಯಾಕಂದರೆ ಕೈ ಒಂಥರ ಒಂದು ಟೈಪ್ ಕಟ್ಟಿದ್ರು, ಕಾಲು ಸ್ವಲ್ಪ ಇತ್ತು, ಮತ್ತು ಬಟ್ಟೆ ಮೇಲುಗಡೆ ಹರಿದಿತ್ತು, ಇದು ಯಾವುದಿರಲಿಲ್ಲ.
ಹ್ಮ್
ಅದಕ್ಕೆ ಬಟ್ಟೆ ಮತ್ತೆ ಹಾಕಿದ್ರು ಅವರು.
ಹ್ಮ್
ಆ ಸ್ಪಾಟಲ್ಲಿ ನೋಡುವಾಗ ಪೊಲೀಸವರಿದ್ದರು, ಇಬ್ಬರು ಇದ್ದರು ಅಲ್ಲಿ, ಡಿ ಕೃಷ್ಣ ಮತ್ತು ಮತ್ತೊಬ್ಬರು ಇದ್ದರು. ಆ ಪೊಲೀಸವರೊಬ್ಬರು ಇದ್ದರು.
ಹ್ಮ್ ಹ್ಮ್
ಪೊಲೀಸವರು ತಕ್ಷಣ ಹೇಳಿದರು, ಹೋಗಿ ಹೋಗಿ ನಿಲ್ಲಬೇಡಿ ಅಂತ ಹೇಳಿ. ಅಲ್ಲಿಂದ ನಾನು ಸೀದಾ ಹೋಗಿ ಹೋದೆ ನನ್ನ ಅಂಗಡಿ ಹತ್ರ. ಅಂಗಡಿ ಹತ್ರ ಹೋದಾಗ ಅಲ್ಲಿ ನಾವು ಈಗಲೇ ಮಾತಾಡುವಾಗ ನಾನು ಹೇಳಿದೆ, ಹೀಗೇ ಅಲ್ಲಿ ಒಬ್ಬ ನಿನ್ನೆ ಸಾಯಂಕಾಲ ಹೋಗುವಾಗ ಮಾರ್ರೆ ಒಬ್ಬ ನಿಂತಿದ್ದ, ಉದ್ದಾಗಿ ಹೈಟಾಗಿ ಉದ್ದ ಕೂದಲಿನ ಒಬ್ಬ ನಿಂತಿದ್ದ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಪ್ರಭಾಕರ ಪೂಜಾರಿ ಅಂತ ಒಬ್ಬರು ಇದ್ದ ಅಂಗಡಿಯಲ್ಲಿ, ಅವರಲ್ಲಿ ನಾವು ಮಾತಾಡ್ತಿದ್ವಿ ಹೀಗೆ ಇದ್ದ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಹೊತ್ತಿಗೆ ಸಾಧಾರಣ ಸಾಯಂಕಾಲ ಹೊತ್ತು ಸಾಧಾರಣ ಟೈಮ್ ಆಗುವಾಗ ಒಂದು ಇವರದ್ದು ಪಾಪ ಪೂಜಾರಿ ಕಾಲ್ ಮಾಡಿದ್ರು, ಈಗೀಗ ಮರ ಅಲ್ಲಿ ಒಬ್ಬ ಸಿಕ್ಕಿದ್ದಾನೆ ನೋಡು, ನೀನು ಇವನ ನೋಡಿದ್ಯಾ ನೀನು, ಹೌದಾ ನೋಡ ಈ ಥರ ಇದ್ದಾನ ಅಂತ ಹೇಳಿದ್ರು.
ಹ್ಮ್
ಆ ತಕ್ಷಣ ಫೋನ್ ಮಾಡಿದ ಕೂಡಲೇ ನಾನು ಹೋದೆ. ಹೋಗುವಾಗ OP ಹತ್ರ ಹೋದೆ. OP ಹತ್ರ ಹೋಗುವಾಗ ಇವನನ್ನು ಹಿಡ್ಕೊಂಡು ಬಂದಿದ್ರು. ಅಲ್ಲಿ ಜನ ಸೇರಿದ್ರು.
ಹ್ಮ್ ಹ್ಮ್
ನನ್ನನ್ನು ಕರೆದ್ರು, ಓ ನೋಡು ಇವನ ನೋಡಂತ. ನೋಡುವಾಗ ಅವನೇ ಅದೇ ಚೆಸ್ ಡ್ರೆಸ್ ಹಾಕೊಂಡಿದ್ದ, ಅದೇ ಕೂದಲಿತ್ತು, ಚೀಲ ಇತ್ತು ಅವನ ಕೈಯಲ್ಲಿ, ಒಂದು ಚಿಕ್ಕದೊಂದು ಚೀಲ ಇತ್ತು.
ಹ್ಮ್ ಹ್ಮ್
ಅದನ್ನು ನೋಡಿದ ಕೂಡಲೇ ಇವನನ್ನೇ ನೋಡಿದಂತ ಹೇಳಿದ್ದೇನೆ ಅವರಲ್ಲಿ ಕೂಡಲೇ. ಆಗ ತಕ್ಷಣ ಪೊಲೀಸರು ಹೇಳಿದ್ದು ಇವನನ್ನು ನೋಡಿದ್ದೇನೆ ಅಂತಲ್ಲ ಅಂತ.
ಹ್ಮ್ ಅವನೇ ಸಂತೋಷ್ ರಾವ್ ಆಗಿದ್ದ. ನೀವು ಸಂತೋಷ್ ರಾವನ್ನೇ ನೋಡಿದ್ದು?
ಹಲೋ, ಹಾಂ, ಅವನೇ ಸಂತೋಷ್ ರಾವ್ ಆಗಿದ್ದ. ಚೆಸ್ ಡ್ರೆಸ್ ಹಾಕೊಂಡು ಅವನೇ ಇದ್ದ, ಹೈಟ್ ಇದ್ದ, ಪರ್ಸನಾಲಿಟಿ ಎಲ್ಲ ಕರೆಕ್ಟ್ ಇದ್ದ, ಹೈಟ್ ಇದ್ದ ಅವನೇ.
ಓಕೆ. ಹಾ. ಹ್ಮ್ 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 ಹ್ಮ್
ಆ ಸ್ಪಾಟಿಗೆ ಕರ್ಕೊಂಡೋಗಿ ಇದ್ದಾಗ ಅಲ್ಲಿಂದ ನಾನು ಅವನನ್ನು ನೋಡಿದಂತ ಹೇಳಿದ್ದೇನೆ.
ಹ್ಮ್ ಹ್ಮ್
ನೋಡಿದ ಕೂಡಲೇ ಅಲ್ಲಿ ಹೇಳಿದರು, ನೀನು ಬೆಳ್ತಂಗಡಿಗೆ ಬಸ ಬರಬೇಕು, ಕರೆದ್ರೆ ಬರ್ತೀಯ ಅಂತ ಹೇಳಿದ್ರು. ಬೆಳ್ತಂಗಡಿಗೆ ಬರ್ತೇನೆ ಅಂತ ಹೇಳಿದ್ರು. ನನ್ನನ್ನು ರಾತ್ರಿ ಸ್ಟೇಷನ್ಗೆ ಕರೆದ್ರು, ಫೋನ್ ಮಾಡಿದರು, ಅಲ್ಲಿ ಅವನನ್ನು ಕರ್ಕೊಂಡು ಅಂತ.
ಹ್ಮ್ ಹ್ಮ್
ನನ್ನನ್ನು ರಾತ್ರಿ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ರು ಬೆಳ್ತಂಗಡಿ ಹತ್ರ.
ಹ್ಮ್
ಬೆಳ್ತಂಗಡಿಯಲ್ಲಿ ನನ್ನನ್ನು ಕೇಳಿದಾಗ ಹೇಳಿದೆ, ಹೌದು ಇವನ ನೋಡಿದ ಹೌದು ನಾನು ಸರ್ ಅಂತ. ಅಲ್ಲಿ ಮರದ ಅಡಿಯಲ್ಲಿ ನಿಂತಿದ್ದದ್ದು ಹೌದು, ಮಳೆ ಬರ್ತಿತ್ತು, ಇವ ಅಲ್ಲಿ ನಿಂತಿದ್ದ, ಜೋರೇನಲ್ಲ ಅದು ಮಳೆ ಬರ್ತಿತ್ತು, ಆಗ ನಿಂತಿದ್ದ ಅಂತ ಹೇಳಿದ್ದೇನೆ.
ಓಕೆ.
ಮತ್ತೆ ನನ್ನನ್ನು ರುದ್ರಮುನಿ ಸರು ಕರೆದಿದ್ರು, CID ಅವರಿಗೆ ಅವರು ಕರೆದಿದ್ರು. ಮತ್ತು ಮೇಡಮ್ ಒಬ್ಬರು, CBI ಯಾವುದು ಮೇಡಮ್ ಒಬ್ಬರು ಕರೆದಿದ್ರು.
ಓಕೆ. ಹ್ಮ್ ಹ್ಮ್
ಅಲ್ಲಿಗೆ ಅವರು ಕರೆದಾಗ ಸಹ ಓದಿದ್ದೇನೆ, ಒಂದೆರಡು ಸಲ ಹೋಗಿದ್ದೇನೆ ಅಲ್ಲಿ. ಮತ್ತು ನಾನು ಮುಖ್ಯ ವಿಷಯ ಅಂದರೆ ಅಲ್ಲಿಗೆ ಸ್ಪಾಟ್ಗೆ ಕರೆದದ್ದು ತಿಮರೋಡಿಯವರನ್ನು ನಾನು ಕರೆದದ್ದು ಹೌದು, ನಾನೇ.
ಓಕೆ. ಹಾಂ ಹಾಂ ಹಾಂ
ತಿಮರೋಡಿಯವರೇ ಬನ್ನಿ ಈಗೀಗ ಅಂತ, ಯಾಕಂದ್ರೆ ಮರ್ಡರ್ ಆದ ದಿವಸದಲ್ಲಿ ಅಲ್ಲಿ ಬಾಡಿ ಇರುವಾಗನೇ ಕರೆದದ್ದು ನಾನು, ಬನ್ನಿ ಈಗೀಗ ಒಂದು ಹೆಣ್ಣು ಮಗಳ ಮರ್ಡರ್ ಆಗಿದೆ, ಅತ್ಯಾಚಾರ ಆಗಿ ಮರ್ಡರ್ ಆಗಿದೆ, ಒಂದು ಸಲ ಬನ್ನಿ ಅಂತ ಹೇಳಿದೆ.
ಹಾಂ. ಹ್ಮ್. ಓಕೆ.
ಅದಕ್ಕೆ ಹೇಳಿದ್ರು ನಾನು ಬರುವುದಿಲ್ಲ ಮಾರ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ ಬನ್ನಿ ಒಂದು ಸಲ ನೋಡಿ ಹೋಗಿ, ಅದು ಧರ್ಮಸ್ಥಳದಲ್ಲ ನೇತ್ರಾವತಿಯಲ್ಲಿ ಆದದ್ದು, ನೀವು ಒಂದು ಸಲ ಬಂದು ನೋಡಿ ಹೋಗಿ ಅಂತ ಹೇಳಿದೆ.
ಹ್ಮ್ ಹ್ಮ್
ಆಗ ಆವತ್ತು ಬರಲಿಲ್ಲ. ಮರುದಿವಸ ಅವರು ನಾನು ಅವರನ್ನು ಕರ್ಕೊಂಡು ಬಾಂಗಾಲ ಸೌಜನ್ಯನ ಮನೆಗೆ ಕರ್ಕೊಂಡು ಹೋಗಿದ್ದೆ ನಾನು ಅವರಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಮಾತಾಡಿ ಎಲ್ಲ ಆದಮೇಲೆ ವಾಪಸ್ ಬಂದಿದ್ದೇವೆ ನಾವು.
ಹ್ಮ್ ಈಗ ನೀವು ತಿಮರೋಡಿ ಅವ್ರನ್ನ ಸ್ಥಳಕ್ಕೆ ಕರೆದ್ರಿ ಬನ್ನಿ ಅಂತ ಹೇಳಿ, ಹೌದಾ?
ಹಾಂ
ತಿಮರೋಡಿ ಅವರು ಅವಾಗ ನಾನು ಬರಲ್ಲ ಅಂತ ಹೇಳಿದ್ರು.
ಹೌದು, ಹಾಂ ಬನ್ನಿ ಅಂತ ಕರೆದಿದ್ದೇನೆ.
ಯಾಕೆ ಬರಲ್ಲ ಅಂತ ಹೇಳಿದ್ರು ಅವರು? ಏನಾದ್ರು ಗೊತ್ತಿದೆಯಾ ನಿಮ್ಗೆ?
ಯಾಕಂತ ಗೊತ್ತಿಲ್ಲ, ನಾನು ಬರುವುದಿಲ್ಲ, ನಾನು ಅಲ್ಲಿ ಬರುವುದಿಲ್ಲ ಮಾರ ಅಂತ ಹೇಳಿದರು. ನಾನು ಅಲ್ಲಿ ಆ ವಿಷಯಕ್ಕೆ ಅಲ್ಲಿ ಬರುವುದಿಲ್ಲ ಅಂತ ಹೇಳಿದರು.
ಹಾ, ಸೌಜನ್ಯ ಅಲ್ಲ ನೋಡಿ,
ಅದಕ್ಕೆ ನಾನು ಹೇಳಿದೆ ಬನ್ನಿ ಒಂದ್ಸಲ, ಅದು ಧರ್ಮಸ್ಥಳದಲ್ಲಿ ನೇತ್ರಾವತಿಯಲ್ಲಿ ಆದದ್ದು, ಒಂದ್ಸಲ ಬನ್ನಿ ಅಂತ.
ಕರೆಕ್ಟ್, ನೀವು ಕನ್ವೀನಿಯನ್ಸ್ ಮಾಡಿದ್ದೀರಿ. ಸೌಜನ್ಯ ಮರ್ಡರ್ ಆದ ಟೈಮ್ನಲ್ಲಿ ಈ ರೀತಿ ಘಟನೆ ಆಗಿದೆ, ಬನ್ನಿ ನೀವು ಅಂತ ಮಹೇಶ್ ತಿಮರೋಡಿ ಅವ್ರನ್ನ ಕರೆದ್ರಿ.
ಹಾಂ
ಅಂತ ವಿಷಯಕ್ಕೆಲ್ಲ ನಾನು ಬರೋದಿಲ್ಲ ಅಂತ ತಿಮರೋಡಿ ಅವರು ನಿಮ್ಮ ಹತ್ರ ಹೇಳಿದ್ರು ಅಲ್ವಾ?
ಹಾಂ ಕರೆದಿದ್ದೇನೆ,
ಹೌದಾ?
ಹೇಳಿದರು.
ಅದಾದ್ಮೇಲೆ ಹೇಗೆ ಕನ್ವೀನಿಯನ್ಸ್ ಮಾಡಿದ್ರಿ, ಹೇಗೆ ಕರೆಸಿದ್ರಿ ತಿಮರೋಡಿ ಅವ್ರನ್ನ ಮತ್ತೆ ಸ್ಥಳಕ್ಕೆ?
ಹೌದೌದು ಹೌದು. ಸ್ಥಳಕ್ಕೆ ಅಂದರೆ ಮತ್ತೆ ಸಹ ಹೇಳಿದ್ದೆ ನಾನು, ಒಂದೆರಡು ಸಲ ಫೋನ್ ಮಾಡಿ ಹೇಳಿದೆ, ಒಂದು ಸಲ ಬಂದು ನೋಡಿ, ಒಂದು ಹುಡುಗಿ ಈ ಥರ ಆಗಿದೆ, ಅತ್ಯಾಚಾರ ಆಗಿ ಈ ಥರ ಆಗಿದೆ, ಒಂದು ಸಲ ಬಂದು ನೋಡಿ ಅಂತ ನಾನು ಹೇಳಿದ್ದೇನೆ
ಹ್ಮ್ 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 ಓಕೆ, ಆಮೇಲೆ ಬಂದ್ರು.
ತಿಮ್ಮರಡಿಯವರ ಹತ್ರ.
ಆದಮೇಲೆ ಅವತ್ತು ಬರಲಿಲ್ಲ, ಮರುದಿವಸ ಬಂದರು ಅವರು.
ಓಕೆ, ಹಾಂ ಹಾಂ.
ಹಾಂ, ಬಂದರು, ಮರುದಿವಸ ಬಂದಿದ್ದಾರೆ. ಮನೆ ಬಂದು ಅವರ ಸೌಜನ್ಯನ ಮನೆಗೆ ಕರ್ಕೊಂಡು ಹೋಗಿದ್ದೇವೆ ನಾವು.
ಇವ್ರನ್ನ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಸೌಜನ್ಯ ಅವ್ರ ಮನೆಯಲ್ಲಿ ಏನಾಯ್ತು ಅಂತ ಕೇಳೋದಕ್ಕಿಂತ ಮುಂಚೆ ನಾನು ಇನ್ನೊಂದು ವಿಚಾರವನ್ನ ಕೇಳ್ತೀನಿ, ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ.
ಓಕೆ ಸರ್,
ನೀವು ಹೇಳ್ತಾ ಇದ್ರಿ Gopal Poojary, ಸಂತೋಷ್ ರಾವ್ನ ಆ ಸ್ಥಳದಲ್ಲಿ ನಾನು ನೋಡಿದ್ದೆ ಅಂತ ಹೇಳಿದ್ರಲ್ವಾ?
ಹೇಳಿ ಸರ್.
ಆ ಸ್ಥಳದಲ್ಲಿ ನೀವು ಆ ಸಂತೋಷ್ನ ನೋಡಿದಾಗ ಆತ ಯಾವ ರೀತಿಯ ಪರಿಸ್ಥಿತಿಯಲ್ಲಿ ಇದ್ದ?
ಹಾಂ, ಹೌದೌದೌದು.
ಆತನನ್ನು ನೀವು ಅಕ್ಯುರೇಟ್ ಆಗಿ ಟೈಮಿಂಗ್ ಏನಾದರೂ ನೆನಪಿದೆಯಾ? ಎಷ್ಟೊತ್ತಿಗೆ ಆತನನ್ನು ನೀವು ನೋಡಿದ್ರಿ?
ಅವನು ಹಾಂ
ಅಲ್ಲಿ ನೋಡಿದ್ದು ನೀವು ಸಂತೋಷ್ ರಾವನ್ನೇ ಅಂತ ನಿಮ್ಗೆ ಕನ್ಫರ್ಮಾ?
ಹಾಂ, ಕನ್ಫರ್ಮ್. ಯಾಕಂದರೆ ನಾನು ಅಲ್ಲಿ ಮಳೆ ಬರುವಾಗ ಅದು ಈಗ ಥರ ಡಬಲ್ ರೋಡ್ ಇರಲಿಲ್ಲ, ಸಿಂಗಲ್ ರೋಡ್ ಇತ್ತು.
ಹಾ,
ಅದು ಟರ್ನ್ ಅಲ್ಲದೆ ಒಂದು ಟರ್ನು, ಅದು ಮರದ ಹತ್ರ, ಅಲ್ಲಿ ಅಂದರೆ ಮಳೆ ಬರ್ತಿತ್ತು, ಅಲ್ಲಿ ಒಂದು ಹಳ್ಳದಾಗೆ ಉಂಟು ಮರದಲ್ಲಿ, ಆ ಬ್ರಿಡ್ಜ್ ಥರ ಉಂಟು, ಅಲ್ಲಿ ನೀರು ನಿಲ್ತದೆ, ಫಾಸ್ಟಾಗಿ ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ಲಿ.
ಓಕೆ. ಹ್ಮ್ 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 ಹ್ಮ್
ಹಾಗೆ ನಾನು ಬರುವಾಗ ಸ್ಲೋ, ಅಲ್ಲಿ ಟರ್ನ್ ಅಲ್ಲ, ಸ್ಲೋ ಬರುವಾಗ ಈ ಮರದ ಹತ್ರ ನಿಂತಿದ್ದ. ಅಲ್ಲಿ ಅಂದರೆ ಜಾಸ್ತಿ ಮರ ಇಲ್ಲ ನೋಡಿ, ಅಲ್ಲಿ ಒಂದು 4-5 ಮರ ಇರ್ತಿತ್ತು.
ಹ್ಮ್ ಹ್ಮ್
ಆ ಮರದ ಅಡಿಯಲ್ಲಿ ಅವ ನಿಂತಿದ್ದ. ಯಾಕಂದರೆ ಕೈ ಕಟ್ಟಿ ನಿಂತಿದ್ದ, ಒಂದು ಬ್ಯಾಗ್ ಇತ್ತು ಅವನ ಕೈಯಲ್ಲಿ, ಕ್ಲೀನಾಗಿ ನೋಡಿದ್ದೇನೆ ಕೈಯಲ್ಲಿ ಇತ್ತು.
ಹ್ಮ್
ಯಾಕಂದರೆ ನಾನು ಸ್ಲೋ ಹೋಗೋದು ಅಲ್ಲಿ, ಯಾಕಂದರೆ ನಮ್ಮ ಓನರ್ ಕೆಲಸಕ್ಕೆ ಕರ್ಕೊಂಡು ಹೋಗೋದು ಆ ಟರ್ನಲ್ಲಿ, ಅಲ್ಲಿ ಫಾಸ್ಟಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ ಆ ಥರಲ್ಲಿ.
ಹಾ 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 Okay okay. So ಇದಕ್ಕಿಂತ ಮುಂಚೆ ಆ ಸಂತೋಷ್ ರಾವ್ನ ನೀವು ನೋಡಿದ್ದಿದೆಯಾ? ಆತನ ಬಗ್ಗೆ ಗೊತ್ತಿದ್ದಿದ್ದಿತ್ತ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ಮುಂಚೆ ಅಲ್ಲಿ ನೋಡಲಿಲ್ಲ ನಾನು ಅವನನ್ನು.
ಸೊ ನೀವು ಸ್ಥಳದಲ್ಲಿ ಸಂತೋಷ್ ರಾವ್ನ ನೋಡಿದ ಮೇಲೆ ನೀವು ಪ್ರಭಾಕರನ್ ಅವ್ರಿಗೆ ಬಂದು ಹೇಳ್ತೀರಿ ಅಲ್ವಾ, ನಾನು ಇಂಥ ವ್ಯಕ್ತಿ ನೋಡಿದೆ ಅಂತ?
ಹೌದೌದೌದು.
ಸೊ ಪೊಲೀಸರಿಗೆ Gopal Poojary,
ಅಲ್ಲಿ ಒಬ್ಬ ನಿಂತಿದ್ದ, ಒಬ್ಬ ಹುಡುಗ ನಿಂತಿದ್ದ ಅಂತ ಹೇಳಿದ್ದೇನೆ, ಹೀಗೆ ಹೀಗೆ ನಿಂತಿದ್ದ ಅಂತ.
ಹಾ, ಓಕೆ. ಸೊ ಪೊಲೀಸರಿಗೆ Gopal Poojary ಸಂತೋಷ್ ರಾವ್ನ ಆ ಸ್ಪಾಟ್ ಅಲ್ಲಿ ನೋಡಿದ್ರು ಅಂತ ಹೇಗ್ ಗೊತ್ತಾಯ್ತು?
ಯಾವುದು? ಹಾಂ, ಅದೇ ಪ್ರಭಾಕರ ಪೂಜಾರಿ ಹೇಳಿದ್ದು ಅಲ್ಲಿ.
ಹಾ, ಓಕೆ.
ನನ್ನನ್ನು ಅಲ್ಲಿ ಓಪಿಗೆ ಕರೆದ್ರು, ಸ್ಟೇಷನ್ ಹತ್ರ ಕರೆದ್ರು.
ಹ್ಮ್
ಅಲ್ಲಿ ಧರ್ಮಸ್ಥಳದಲ್ಲಿ ಓಪಿ ಇತ್ತು, ಆ ಯಾತ್ರೆ ಹೋಟ್ಲ ಪಕ್ಕದಲ್ಲಿ ಓಪಿ ಇತ್ತು. ಅಲ್ಲಿ ನನ್ನನ್ನು ಕರೆದ್ರು, ಕರೆದು ಕೇಳಿದರು, ಇವರ ಪ್ರಭಾಕರ ಹೇಳಿದಾಗ ಇವ ನೋಡಿದ್ದಾನೆ ಅಂತ.
ಹ್ಮ್.
ಅದಕ್ಕೆ ನಾನು ಅವರಲ್ಲಿ ಹೇಳಿದ್ದೆ, ಹೌದು ಸರ್ ನಾನು ನೋಡಿದ ಹೌದು, ಇವನು ಅವನಲ್ಲಿ ನಿಂತಿದ್ದ, ಬ್ಯಾಗ್ ಇಟ್ಕೊಂಡು ನಿಂತಿದ್ದ ಅಲ್ಲಿ ಅಂತ ಹೇಳಿದೆ ಹೋಗುವಾಗ.